ರಾಜ್ಯದಲ್ಲಿ ಆಗಿರುವಂಥ ಏನು ಬೆಳವಣಿಗೆಗಳು, ಮೂಡಾ ವಿಚಾರದಲ್ಲಿನೂ ಕೂಡ ಎ I C C ಅಧ್ಯಕ್ಷರ ಜೊತೆ, ಸೋನಿಯಾ ಗಾಂಧಿಯವ್ರ ಜೊತೆಗೆ ಮತ್ತು ರಾಹುಲ್ ಗಾಂಧಿಯವ್ರ ಜೊತೆಗೆ ಇನ್ನಿತರ ಕಾಂಗ್ರೆಸ್ನ ವೇಣುಗೋಪಾಲ್ ಅವರು, ಸುರ್ಜೇವಾಲ ಅವರು ಎಲ್ಲರೂ ಕೂಡ ಚರ್ಚೆ ಮಾಡ್ತಾರೆ. ಒಂದು ಸುಳ್ಳು ಆಪಾದನೆ ಮೇಲೆ ಇವತ್ತು ಮುಖ್ಯಮಂತ್ರಿಗಳನ್ನ ಮೇಲೆ ಕಪ್ಪು ಚು ಚುಕ್ಕೆ ತರೋಕ್ಕೆ ಮತ್ತು ಸರ್ಕಾರವನ್ನು ಅಸ್ಥಿರಗೊಳಿಸುವಂಥ ಏನು ಪ್ರಯತ್ನ ಇದೆ, ಈ ವಿಚಾರದಲ್ಲಿ ಏನೆಲ್ಲ ಆಗಿದೆ ಅನ್ನೋದನ್ನು ಕೂಡ ಅಲ್ಲಿ ಅದು ಒಂದು ಸಬ್ಜೆಕ್ಟು, ಅದೆಲ್ಲವನ್ನು ಕೂಡ ವಿವರಣೆ ನೀಡ್ತಾರೆ. ಮತ್ತು ಅವರು ಕೂಡ ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಹೈಕಮಾಂಡ್ನವರು, ಯಾವ ರೀತಿ ಇದನ್ನು ನಾವು ನಮ್ಮ ಹೋರಾಟ ಕಾನೂನಾತ್ಮಕ ಮತ್ತು ಜನರ ಬಳಿಗೆ ಹೋರಾಟ ನಮ್ಮದು ಮುಂದುವರಿಬೇಕು ಅಂಥೇಳಿ ಅದು ಎರಡೂ ಕೂಡ ಆಗ್ತದೆ. ಬನ್ನಿ ಬನ್ನಿ, ನೀವು ಎಲ್ಲರದು ನೋಡಿ ಬಿಟ್ಟು ಬಂದಿದ್ದಾರೆ ನೋಡಿ ನಿಮ್ಮನ್ನೆಲ್ಲ. ಹಾಂ, ಬಿಟ್ಟು ಬಂದಿದ್ದೀರಲ್ಲ ಕೆಲವೊಬ್ರನ್ನ ಅಂತ. ಹೌದಾ? ಎಲ್ಲರೂ ಇಂಪಾರ್ಟೆಂಟೇ. ರೆಡಿನಾ? ಅದು ಎಸ್, ನೆಕ್ಸ್ಟ್.
ಜಿಂದಾಲ್ದು ಸರ್, ಈಗ ತಾವು ವಿಪಕ್ಷದಲ್ಲಿದ್ದಾಗ ಭೂಮಿ ಕೊಡೋ ತೀರ್ಮಾನವನ್ನು ವಿರೋಧಿಸಿ ಪ್ರತಿಭಟನೆ ಎಲ್ಲ ಮಾಡಿದ್ರಿ.
ಹ್ಞೂ
ಈಗ ನಿಮ್ಮ ಸರ್ಕಾರವೇ ಅನುಮ ಭೂಮಿಗೆ ತೀರ್ಮಾನ ತಗೊಂಡಿದೆ ನಿನ್ನೆ ಕ್ಯಾಬಿನೆಟ್.
ಏ ಒಂದು ಎರಡು ನಿಮಿಷ ಬಿಡು ತಮ್ಮ, ಆಮೇಲೆ ಆಮೇಲೆ ತೊಗೊಂಬರತ್ತೆ, ಒಂದು ಎರಡು ನಿಮಿಷ ಹೋಗಿ. ಒಂದನೇದು ಜಿಂದಾಲ್ನವ್ರಿಗೆ ಹತ್ತೊಂಬತ್ತು ನೂರ ತೊಂಬತ್ತೈದು ನೈನ್ಟೀನ್ ನೈಂಟಿ ಫೈವ್ ಧರ್ಮ್ ಸಿಂಗ್ ಅವರು ಮುಖ್ಯಮಂತ್ರಿಗಳಿದ್ದಾಗ ಈ ಒಂದು ಜಿಂದಾಲ್ ಕಾರ್ಖಾನೆಗೆ ಕ್ಯಾಬಿನೆಟ್ನಲ್ಲಿ ಒಂದು ಸಾವಿರ ಅನುಮೋದನೆ ಕೊಡ್ತಾರೆ. ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಅವಾಗೂ ಕೂಡ ಧರ್ಮ್ ಸಿಂಗ್ ಅವರು ಇರ್ತಾರೆ. ಒಂದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ಇವತ್ತು ಜಿಂದಾಲ್ನವರು ನಮ್ಮ ರಾಜ್ಯದಲ್ಲಿ ಹೈಯೆಸ್ಟ್ ಇನ್ವೆಸ್ಟರ್ ಯಾರಿದ್ದಾರೆ ಅಂದರೆ ರಾಜ್ಯದಲ್ಲಿ ಇದು ಜಿಂದಾಲ್. ನೈಂಟಿ ತೌಸಂಡ್ ಕ್ರೋರ್ಸ್ ನಮ್ಮಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ, ಇನ್ನೂ ಕೂಡ ಜಾಸ್ತಿ ಇನ್ವೆಸ್ಟ್ಮೆಂಟು ಮಾಡ್ತಾರೆ. ಸುಮಾರು ಐವತ್ತು ಸಾವಿರ ಜನರಿಗೆ ಉದ್ಯೋಗವನ್ನು ಕೊಟ್ಟಿದ್ದಾರೆ. ಇವತ್ತು ಜಿಂದಾಲ್ ವಿಚಾರದಲ್ಲಿ ನಾನು ಹಿಂದೆ ಅದಕ್ಕೆ ಕ ಇದು ಕ್ಯಾಬಿನೆಟ್ ಸಬ್ ಕಮಿಟಿ ಚೇರ್ಮನ್ನು ಕೂಡ ಆಗಿದ್ದೆ ನಾನು, ಸಮ್ಮಿಶ್ರ ಸರ್ಕಾರ ಹೋಮ್ ಮಿನಿಸ್ಟರ್ ಇದ್ದಾಗ.
ಅವ್ರು ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಏನಿದೆ, ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಇವತ್ತೊಂದು so law, that the law ಏನು ಹೇಳ್ತದೆ, ಇವತ್ತು ಯಾವುದೇ ಒಂದು ಜಿಂದಾಲ್ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಏನು ಇಂಡಸ್ಟ್ರೀಸ್ ಅದಾವೆ, ಇವತ್ತು ಒಂದು ಲಕ್ಷ ಇಂಡಸ್ಟ್ರೀಸ್ ಏನಿದ್ದಾವೆ, ಈ ಎಲ್ಲ ಇಂಡಸ್ಟ್ರೀಸ್ಗೆ ನಾವೇನು ಮಾಡ್ತೀವಿ, ಅವ್ರಿಗೆ ನಾವು ಭೂಮಿ ಅಲಾಟ್ಮೆಂಟ್ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಅವತ್ತಿನ ಮಾರ್ಕೆಟ್ ವ್ಯಾಲ್ಯೂವನ್ನು ನಾವು ತೆಗೆದುಕೊಳ್ತೀವಿ. ಜಿಂದಾಲ್ ವಿಚಾರದಲ್ಲಿ ಅವತ್ತು ಕ್ಯಾಬಿನೆಟ್ ಮೊದಲು ಅದನ್ನು ನೈಂಟಿ ತೌಸಂಡ್ ರುಪೀಸ್ ಫಿಕ್ಸ್ ಮಾಡಿ ತೊಂಬತ್ತು ಸಾವಿರ ಫಿಕ್ಸ್ ಮಾಡಿದರು. ಆದರೆ ಅವತ್ತು ಅಲ್ಲಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಇತ್ತು ವ್ಯಾಲ್ಯೂ ಇವತ್ತು ಸಹ ಅವತ್ತು ಮಾರ್ಕೆಟ್ ವ್ಯಾಲ್ಯೂ. ಮುಂದೆ ಫೈನಾನ್ಸ್ದವ್ರು ಹೇಳ್ತಾರೆ ಇದನ್ನು ಮಾರ್ಕೆಟ್ ವ್ಯಾಲ್ಯೂ ಕಡಿಮೆ ಕೊಡಬಾರ್ದು ಅದನ್ನು ಅಂತ ಹೇಳಿದಾಗ ಒಂದು ಲಕ್ಷ ಇಪ್ಪತ್ತು ಸಾವಿರ ಜಿಂದಾಲ್ ಫಿಕ್ಸ್ ಆಗುತ್ತೆ. ಆ ಪ್ರಕಾರ ಆ ದುಡ್ಡು ಕಟ್ಟಿ ಇವತ್ತೊಂದು ದಿವಸ ಆರು ವರ್ಷಗಳ ಕಾಲ ಇನಿಷಿಯಲ್ ಇದು ಮಾಡ್ತಾರೆ, ಕೊಟ್ಟರೆ ಲೀಸ್ ಕೊಟ್ಟಿರ್ತಾರೆ. ತದನಂತರ ಅದು ಅವರು ತಮ್ಮ ಸೇಲ್ಗೆ ಬರ್ತಾರೆ. ಇನ್ನೊಂದು ಪಾರ್ಸಲ್ ಆಫ್ ಲ್ಯಾಂಡ್ನಲ್ಲಿ ಕೂಡ ಇವತ್ತೊಂದು ದಿವಸ ಒಂದೂವರೆ ಲಕ್ಷ ಕಟ್ತಾರೆ ಅವರು. ಅಲ್ಲಿ ಕೆ ಪಿ ಸಿಗೂ ಕೂಡ ಹೇಳ್ತಾರೆ, ಕೆ ಪಿ ಸಿ ಜಾಗನೂ ಕೂಡ ಆರುನೂರ ಎಂಬತ್ತು ಎಕರೆನೋ ಇರ್ತದೆ ಅದು. ನನ್ನ ಕಡೆ ಡಾಕ್ಯುಮೆಂಟ್ಸ್ ನನ್ನ ಫ್ರಂಟ್ ಇಲ್ಲ. ಅವಾಗ ಕೂಡ ಏನು ಹೇಳ್ತದೆ ಫೈನಾನ್ಸ್ ಇವತ್ತೊಂದು ದಿವಸ ಕೆ ಪಿ ಸಿಗೆ ಇವತ್ತೊಂದು ದಿವಸ ಏನು ಭೂಮಿ ಇವತ್ತು ಅವರು ಅಕ್ವೈರ್ ಮಾಡ್ತಾರೆ, ಕಾಸ್ಟ್ ಏನಾದರೂ ಈ ಮಾರ್ಕೆ ಮಾರ್ಕೆಟ್ ವ್ಯಾಲ್ಯೂಗೆ ಜಾಸ್ತಿ ಆದರೆ ಅದನ್ನು ಆ ಡಿಫ್ರೆನ್ಸ್ ಕಾಸ್ಟನ್ನು ಕೂಡ ಜಿಂದಾಲ್ದವ್ರು ಬೇರ್ ಮಾಡಬೇಕು ಅಂಥೇಳಿ. ಆದರೆ ಇವತ್ತೊಂದು ದಿವಸ ಲ್ಯಾಂಡ್ ಎಕ್ವಿಷನ್ ಕಾಸ್ಟಲ್ಲಿ ಒಂದು ಲಕ್ಷದ ಹತ್ತು ಸಾವಿರ ಬರ್ತದೆ. In fact one lakh twenty thousand ಬರೋದಿಲ್ಲ. ಸೊ ಜಿಂದಾಲ್ಗೆ ಆ ಲಯಬಿಲಿಟಿ ಬರೋದಲ್ಲ, ಪೇ ಮಾಡೋ ಪ್ರಶ್ನೆ ಬರೋಂಗಿಲ್ಲ. ಈ ಒಂದು ಕೇಸು ಅನವಶ್ಯಕವಾಗಿ ಹಿಂದೆ ಇದಕ್ಕೆ ಮತ್ತು ಜಿಂದಾಲ್ನ ಎಮ್ ಎಮ್ ಎಲ್ ಇಲ್ಲಿ ಮೈನಿಂಗ್, ಈ ಲ್ಯಾಂಡಲ್ಲಿ ಮೈನಿಂಗ್ ಆಗ್ತಾ ಇಲ್ಲ. ನಮ್ಮಲ್ಲಿ ಲಾ ನಾವು ಯಾರು ಇಂಡಸ್ಟ್ರಿ ಪಡ್ಕೋತಾರೆ, anybody, forget about Jindal, anybody ಯಾರೋ ಈ ಇಂಡಸ್ಟ್ರಿ ಮಾಡ್ತಾರೆ ಅವ್ರಿಗೆ ನಾವು ಮೊದಲ ಲೀಸ್ ಕಮ್ ಸೇಲ್ ಡೀಡ್ ಕೊಡ್ತೀವಿ ಹತ್ತು ವರ್ಷ. ಹತ್ತು ವರ್ಷದಲ್ಲಿ ಅವರು ದಿವಸ ಆ ಫ್ಯಾಕ್ಟ್ರಿಯನ್ನು ಸೆಟಪ್ ಮಾಡಿ fifty one percent of the ಲ್ಯಾಂಡನ್ನು ಅವರು ಬಳಕೆ ಮಾಡಿರಬೇಕು ಮತ್ತು ಅದು ಚಾಲ್ತಿಯಲ್ಲಿರಬೇಕು ಇಂಡಸ್ಟ್ರಿ ಅಂಥೇಳಿ. ಆ ಪ್ರಕಾರ Jindal has met the conditions long back itself. In between ಅನವಶ್ಯಕವಾಗಿ ಆ ಎಮ್ ಎಮ್ ಎಲ್ನ ಜೊತೆ ಅವ್ರದ್ದು ಮೈನಿಂಗ್ ಕೇಸ್ನಲ್ಲಿ ಅವ್ರದ್ದು ಮಾಮ ಎಮ್ ಎಮ್ ಎಲ್ ಪೇಮೆಂಟ್ ಮಾಡಬೇಕಾಗಿದೆ. ಲೋಕಾಯುಕ್ತ ಮುಂದೆ ಹೋದ ಒಂದು ಕೇಸ್ ಬೇರೆ ಕೇಸ್ನಲ್ಲಿ not related to this is one ಅಂಥೇಳಿ ಇವತ್ತೊಂದು ದಿವಸ ಇಲ್ಲಿವರೆಗೆ ಇದು ಬಂದಿತ್ತು. ಈ ಮಧ್ಯ ಅನೇಕ ಕ್ಯಾಬಿನೆಟ್ ಡಿಸಿಷನ್ಗಳಾಗಿದ್ದಾವೆ, ಕ್ಯಾಬಿನೆಟ್ ಸಬ್ ಕಮಿಟಿನೂ ಕೂಡ ಡಿಸಿಷನ್ ಮಾಡಿದೆ. ಇದೆಲ್ಲದಕ್ಕೂ ಹೆಚ್ಚಿನದಾಗಿ ನಾನು ಆಸ್ ಅ ಇಂಡಸ್ಟ್ರೀಸ್ ಮಿನಿಸ್ಟರ್ ಇದು ಜಿಂದಾಲ್ಗೆ ಏನು ಮಾಡಿದ್ದೀವಿ, ಇದು ಎಲ್ಲರಿಗೂ ಮಾಡಿದ್ದನ್ನು ಜಿಂದಾಲ್ಗೆ ಮಾಡಿದ್ದೀವಿ. ಇವತ್ತು ಒಂದು ಲಕ್ಷ ಇಂಡಸ್ಟ್ರೀಸ್ ಏನಿದಾವೆ ಅವ್ರಿಗೆ ಯಾವ ಇದರಿಂದ ಒಂದು ಮಾಡಿದ್ದೀವಿ ಜಿಂದಾಲ್ ಮಾಡಿದ್ದೀವಿ. ಜಿಂದಾಲ್ಗೆ ಏನು ಮಾಡಿದ್ದೀವಿ, ಉಳಿದ ಒಂದು ಲಕ್ಷ ಇಂಡಸ್ಟ್ರೀಸ್ಗೂ ಕೂಡ ಇದೆ, ಮುಂದೆ ಬರೋರ್ಗೂ ಕೂಡ ಇದೆ, ಇವತ್ತೊಂದು ದಿವಸ ಇದೆ.
ಈ ಉದಾಹರಣೆಗೆ ಜಿ ಕ್ಯಾಟಗರಿ ಸೈಟ್ ತೊಗೋತೀರಿ ನೀವು, ಹತ್ತು ವರ್ಷ ಅವ್ರಿಗೆ ಅದು ಮಾಡ್ಬ ಮಾಡಬಾರ್ದು ಅಂತೇಳಿ ಹತ್ತು ವರ್ಷ ಆದ್ಮೇಲೆ ಸಿ ಎಲ್ ಡೀಡ್ ಹಾಕ್ತೀರಿ ಬಿ ಡಿ ಎದಲ್ಲಿ ಕೂಡ ಸತ್ತಿನ ದಿವಸ. ಆವಾಗ ಆ ಆ ಜಿ ಕ್ಯಾಟಗರಿಗೆ ಅವತ್ತು ಹತ್ತು ಲಕ್ಷ ಫಿಕ್ಸ್, ಅವತ್ತು ಹತ್ತು ಒಂದು ಲಕ್ಷ ಫಿಕ್ಸ್ ಮಾಡಿರ್ತೀರಿ. ಅವ ಹತ್ತು ಹತ್ತು ವರ್ಷ ನಂತರ ನೀವು ಮಾರ್ಕೆಟ್ ವ್ಯಾಲ್ಯೂ ಕೊಡೋದ್ರೆ ಆಗಿನ ಮಾರ್ಕೆಟ್ ವ್ಯಾಲ್ಯೂ. This is ಆ ಕನ್ಫ್ಯೂಷನು ಯಾಕಾಗಿತ್ತು ಏನಾಗಿತ್ತು ನಾನು ಹೇಳಕ್ಕೆ ಹೋಗೋದಿಲ್ಲ. But it was a wrong thing. ಇಲ್ಲಿವರೆಗೆ ಆಗಿದ್ದಂಥದ್ದು ಕೂಡ ತಪ್ಪೇ ಅದು. ನಾವು ಅವಾಗೇ ಮಾಡಿಕೊಡ್ಬೇಕಾಗಿತ್ತು. ಯಾಕಂದರೆ ಅವ್ರಿಗೆ ನಾವು ಮಾರ್ಕೆಟ್ ವ್ಯಾಲ್ಯೂ ಆ ದಿವಸ ತೊಗೊಂಡಿದ್ದೀವಿ, ಅವ್ರಿಗೆ ನಾವು ರಿಯಾಯಿತಿ ಕೊಟ್ಟಿಲ್ಲ. ಅವ್ರು ತಮ್ಮ ಎಲ್ಲನೂ ಏನು ಇಂಡಸ್ಟ್ರಿ ಸೆಟಪ್ ಮಾಡಿದ್ದಾರೆ, ರನ್ನಿಂಗ್ ಕಂಡೀಷನ್ದಲ್ಲಿದೆ. ಇದೆಲ್ಲ ಆಗಿನೂ ಕೂಡ ಸಾಕಷ್ಟು ಗೊಂದಲಗಳ ಸೃಷ್ಟಿಯಾಗಿ ಇಲ್ಲಿವರೆಗೆ ಬಂದಿತ್ತು. ನಿನ್ನೆ ಅದನ್ನು ಈಗ ಮಧ್ಯ ಹೈಕೋರ್ಟ್ ಕೂಡ ಇವತ್ತೊಂದು ದಿವಸ ನಿರ್ದೇಶನ ಕೊಟ್ಟಿದೆ. ಹಿಂದೆ ಜಿಯೋನೂ ಆಗಿತ್ತು, ಕ್ಯಾಬಿನೆಟ್ ಆದಮೇಲೆ ಜಿಯೋ ಆಯಿತು, ಜಿಯೋ ಆದಮೇಲೆ ಮತ್ತೆ ಅದು ಇಶ್ಯೂ ಆದಮೇಲೆ ಅದನ್ನು ಥಿಂಕ್ ಆ ಕ್ಯಾಬಿನೆಟ್ ಡಿಸಿಷನ್ನು ಮತ್ತು ಜಿಯೋವನ್ನು you have to take it to the logical end and do the sale deed for them ಅಂತೇಳಿ. ಇದು ಕಾನೂನಾತ್ಮಕ ನಮಗೆ ಡೈರೆಕ್ಷನ್ಸ್ ಅದೇ, ಕ್ಯಾಬಿನೆಟ್ ಸಬ್ ಕಮಿಟಿ ಇದೆ ಡಿಸಿಷನ್ ಆಗಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಒಂದು ಭಾಗ. ಆದರೆ ನಮ್ಮ ಇಂಡಸ್ಟ್ರಿಯಲ್ ಪಾಲಿಸಿ ಏನು ಹೇಳ್ತಿದೆ, ಭಾಳ ಸ್ಪಷ್ಟವಾಗಿ ಹೇಳ್ತಿದೆ. ಇವತ್ತು ಯಾರು ಇಂಡಸ್ಟ್ರಿ ಸೆಟ್ ಮಾಡ್ತಾರೆ ಅವತ್ತು ಅವ್ರಿಗೆ ಒಂದು ಮಾರ್ಕೆಟ್ ವ್ಯಾಲ್ಯೂ ಫಿಕ್ಸ್ ಮಾಡ್ತಿರ್ತೀವಿ, ಆ ಮಾರ್ಕೆಟ್ ವ್ಯಾಲ್ಯೂ ಅವತ್ತು ಕೊಡ್ತಾರೆ. ತದನಂತರ ಹತ್ತು ವರ್ಷ ಅದನ್ನು ಒಳಗಾಗಿ ಇವತ್ತೊಂದು ದಿವಸ ಅವರು ತಮ್ಮ ಇಂಡಸ್ಟ್ರಿ ಸೆಟ್ ಮಾಡಬೇಕು, fifty one percent land use ಮಾಡ್ಕೊಂಡಿರಬೇಕು ಮತ್ತು ಆ ಫ್ಯಾಕ್ಟ್ರಿ ಏನು ಇನ್ವೆಸ್ಟ್ಮೆಂಟ್ ಬರ್ತದೆ ಅದು ಚಾಲ್ತಿಯಲ್ಲಿರಬೇಕು. ಅನೇಕ ಸಲ ನಾವು ಎಕ್ಸ್ಟೆನ್ಷನ್ನು ಕೂಡ ಕೊಡ್ತೀವಿ, ಒಂದು ಎರಡು ಎಕ್ಸ್ಟೆನ್ಷನ್ನು ಕೊಡ್ತೀವಿ ನಾವು ಬಿಯಾಂಡ್ ಟೆನ್ ಇಯರ್ಸ್ನು ಕೂಡ. ಹೀಗಾಗಿ ಜಿಂದಾಲಿಗೆ ನಾವು ಮಾಡಿದ್ದಂಥದ್ದು ಭಾಳಷ್ಟು ವಿಚಾರಗಳು ತಪ್ಪ. ಇನ್ನು ಬೇರೆ ಕೇಸ್ಗಳು ಅದು ಸುಪ್ರೀಂ ಕೋರ್ಟ್ನಲ್ಲಿ ಸೇರಿ ಎಮ್ ಎಮ್ ಎಲ್ದು ಅದರ matter stayed in the Supreme Court, that is independent case, nothing related to this. Lokayukta ಆಗಲಿ ಇದು ಆಗಲಿ, that those are independent case. ಈ ಕೇಸ್ನಲ್ಲಿ ಈ ಲ್ಯಾಂಡ್ನಲ್ಲಿ ಎಲ್ಲೂ ಮೈನಿಂಗ್ ಇಲ್ಲ. What ever ಈ ಲ್ಯಾಂಡ್ ಏನು ಇಂಡಸ್ಟ್ರಿ ಮಾಡಿದ್ರೆ ಇಲ್ಲ ಮೈನಿಂಗ್ ಪ್ರಶ್ನೆ ಬರೋದಿಲ್ಲ. So this is a clear cut case. ಒಂಬತ್ತು ವರ್ಷ ಇವತ್ತು ಅವಾಗೇನೋ ಮಾಡಿಕೊಡ್ಬೇಕಾಗಿತ್ತು. We should not have linked it other things. ಏನೋ ಆಗ ಹೋಗ್ಬಿಟ್ಟಿದೆ. ಟಫ್ ಕಾಂಪಿಟೇಷನ್ ಇದೆ. ನಮ್ಮ ತಮಿಳುನಾಡು ನಮ್ಮದು, ತೆಲಂಗಾಣ ನಮ್ಮದು, ಆಂಧ್ರ ನಮ್ಮದು, ಗುಜರಾತು ನಮ್ಮದು, ಮಹಾರಾಷ್ಟ್ರ ನಮ್ಮದು, ಈ ಐದಾರು ರಾಜ್ಯದ ಜೊತೆ ನಾವು ಕಾಂಪಿಟೇಟಿವ್ ಇದ್ದೀವಿ. We wanted to send a clear message that the industries are welcome to Karnataka. ನಾವು ಅದು is of doing ಬಿಸ್ನೆಸ್ನಲ್ಲಿ ಇವತ್ತು ನಾವು ಇದು ಆಗಿದೆ. ಹೀಗಾಗಿ ನಾವು ಅವ್ರಿಗೆ ಮಾಡಿಕೊಟ್ಟಿದ್ರಲ್ಲಿ ಯಾವುದು ಕೂಡ ಒಂದು ಎಳ್ಳಷ್ಟು ತಪ್ಪಿಲ್ಲ. ಇವತ್ತು ಕ್ಯಾಬಿನೆಟ್ ನಿನ್ನೆ ಅದನ್ನು ಡಿಸಿಷನ್ ಮಾಡಿ ಇವತ್ತು ಬ್ರೇಕ್ ಮಾಡಿ ಕಲ್ ಮಾಡ್ಕೊಂಡಿದ್ವಿ.
ಅಲ್ಲ ಸರ್, ನೀವು ಹಿಂದೆನೆ ಕೊಡ್ಬೇಕಾಗಿತ್ತು ಅಲ್ಲಲ್ಲ, ಹಿಂದೆನೆ ಕೊಡ್ಬೇಕಾಗಿತ್ತು ಅಂತ ಹೇಳ್ತಾ ಇದ್ರಿ.
ಅಡ್ವೊಕೇಟ್ ಜನರಲ್ ಒಪಿನಿಯನ್ ಕೂಡ ಇತ್ತು.
ಹಿಂದೆ ಕೊಡಕ್ ಹೊರಟಾಗ ನೀವೇ ಬೃಹತ್ ಮಾಡಿ ವಿರೋಧ ಮಾಡಿ.
ಕರೆಕ್ಟ್. ನೋಡಿ, ಹೇಳಿದ್ನಲ್ಲ ಹಿಂದೆ ಅನವಶ್ಯಕವಾಗಿ ನಾನು ಹೇಳಿದ್ ನಾನು ಸುಮ್ಮನೆ I don't want go into this one.
ಅಂದ್ರೆ ಸ್ಪಷ್ಟತೆಗಳು ಯಾವ ಇರ್ಲಿಲ್ವಾ ಸರ್?
ಬೃಹತ್ ಪ- ಅದು ಪ್ರತಿಭಟನೆ ಮಾಡಿದ ಇದ್ರ ಸಲುವಾಗಿ, ಅದು ಯಾವುದು ನಿಮ್ಮ ಆ, ಬ- ಜನಾರ್ದನ್ ಬ ರೆಡ್ಡಿ ಬೈಲ್ನಲ್ಲಿ ಇದಕ್ಕೆ ವಿರೋಧ ಆಗಿತ್ತು.
ಇಪ್ಪತ್ತೊಂದು ಯಡಿಯೂರಪ್ಪ ಅವರು ಸರ್ಕಾರದಲ್ಲಿ.
ಅಂದ ಅಂದು ಅಂದಿನ ಆ, ಸ ಅಂದಿ ಅಂದ ಅಂದು ನಮ್ಮ ಒಬ್ಬ ಸಚಿವರು ಅಥವಾ ಆರ್ ಡಿ ಪಿ ಆರ್ ಸಚಿವರು ಅದಕ್ಕೆ ಅಬ್ಜೆಕ್ಷನ್ ತೆಗೆದರು. ಎಮ್ ಎಮ್ ಎಲ್ ಕೂಡ ಮತ್ತು ಲೋಕಾಯುಕ್ತ ಕೇಸು ರೆಫರ್ ಮಾಡಿದ್ರು, ರೆಫರೆನ್ಸ್ ಮಾಡಿದರು. That has nothing to do with it.
Sir, ಹಿಂದೆ
ಆಮೇಲೆ ನಾವು I to do it. ನಾಳೆ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದ್ದೀವಿ ಫೆಬ್ರವರಿ. ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಅದನ್ನ ಹೇಳಿದ್ರು, ಫೆಬ್ರವರಿ ಹನ್ನೆರಡು, ಹದಿಮೂರು, ಹದಿನಾಲ್ಕು ನಾವು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡ್ತಾ ಇದ್ದೀವಿ. This should not send a wrong signal to industries. ನಾವು ಇಂಡಸ್ಟ್ರೀಸ್ಗೆ ನಾವು ಆಲ್ ಔಟ್ ಹೋಗಿ ಇವತ್ತು ಇದು ಮಾಡ್ತಾ ಇದ್ದೀವಿ. ಅಂಥ ಸಂದರ್ಭದಲ್ಲಿ ಈಗ ಮೊನ್ನೆ ಫಾಕ್ಸ್ಕಾನ್ದವ್ರು ಬಂದಿದ್ರು, ಅವ್ರಿಗೂ ಇದೇ ಕಾನೂನು, ಅವ್ರಿಗೆ ಲ್ಯಾಂಡ್ ಕೊಟ್ಟಿದ್ದೀವಿ, ಅವ್ರಿಗೆ ಸಬ್ಸಿಡಿ ಕೊಟ್ಟಿದ್ದೀವಿ. ಉಲ್ಟಾ ಜಿಂದಾಲ್ಗೆ ನಾವು ಸಬ್ಸಿಡಿ ಕೊಟ್ಟಿಲ್ಲ. ಫಾಕ್ಸ್ಕಾನ್ಗೆ ಒಂದು ಕೋಟಿ ರೂಪಾಯಿ ನಾವು ಪರ್ ಏಕರ್ ನಾವು ಸಬ್ಸಿಡಿ ಕೊಟ್ಟಿದ್ದೀವಿ, ಇನ್ಸೆಂಟಿವ್ ಲ್ಯಾಂಡಿನಲ್ಲಿ. ಜಿಂದಾಲ್ಗೆ ಅದು ಯಾವುದೇ ರೀತಿ ಕೊಟ್ಟಿಲ್ಲ. ಆ ಟೈಮ್ನಲ್ಲಿ ಏನು ವ್ಯಾಲ್ಯೂ ಇತ್ತು ಅವತ್ತು ಅಷ್ಟೇ ವ್ಯಾಲ್ಯೂ ಇತ್ತು. ನಂದೇ ಈಗ ಸದಾಶಿವನಗರದಲ್ಲಿ ಆ ಕಡೆ ಮನೆ ಇದೆ, ಸಿ ಪಿ ಆರ್ ಎದುರುಗಡೆ ರಾಮಕೃಷ್ಣ ಕಡೆ ಮನೆ ಲೈನಲ್ಲಿ. ಅವತ್ತು ನಾನು nineteen sixty nine seventy seventy one ನಮ್ಮ ತಂದೆಯವ್ರು ತೊಗೊಂಡಿದ್ದು ಎಷ್ಟಕ್ಕೆ? ಹದಿನೆಂಟು ಸಾವಿರ ರೂಪಾಯಿ ಎಂಟೈರ್ ಪ್ಲಾಟ್. ಇವತ್ತು ಹದಿನೆಂಟು ಸಾವಿರ ರೂಪಾಯಿದಲ್ಲಿ ಸದಾಶಿವನಗರ ಅರ್ಧ ಪರ್ ಸ್ಕ್ವೇರ್ ಫೀಟ್ ಬರಲ್ಲ. ಆಗಿನ ಕಾಲದ ಗೈಡೆನ್ಸ್ ಮಾರ್ಕೆಟ್ ವ್ಯಾಲ್ಯೂ ಅಂತ ಅದನ್ನು ಕಟ್ಟಿದ್ದಾರೆ, ಭಾಳ ಸ್ಪಷ್ಟವಾಗಿದೆ.
ಬಿಜೆಪಿ ಸ್ಪಷ್ಟತೆ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೇನೆ ಹಿಂದೆ ವಿರೋಧ ಆಗಿತ್ತ?
ಯಾವುದು?
ಈ ಎಲ್ಲ ಸ್ಪಷ್ಟತೆಗಳನ್ನ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ವಿರೋಧ.
No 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 that was link it was it was linked with other things. ನಾವು there is a court order also, mandamus ಇದೆ. ನಾವು ಈಗ ಇಂಡಸ್ಟ್ರೀಸ್ಗೆ ಈ ಥರ ಇದು ಮಾಡ್ಕೊಂಡು ಕೂತ್ರೆ ಯಾವ ಇಂಡಸ್ಟ್ರೀಸು ನಮ್ಮಲ್ಲಿ ಬರೋದಲ್ಲ ಈಗ.
ಅಂತ ನಿನ್ನೆ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಮುಖ್ಯಮಂತ್ರಿಗಳು ಶಾಸಕರ ಎದುರುಗಡೆ ಹೇಳಿದ ಮಾತು ಹೌದಾ ಸರ್? ಪ್ರಯತ್ನ
ಏ ನೋಡಿ ಅಂತ ಹೇಳಿಲ್ಲ. ನಿನ್ನೆ ಉಲ್ಟ ಸ- ಮುಖ್ಯಮಂತ್ರಿಗಳ ಸ- ಅಸ್ಥಿರಗೊಳಿಸುವಂಥ ಪ್ರಯತ್ನ ಆಗ್ತಾ ಇದೆ ಅಂತೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಉಲ್ಟಾ ನಮ್ಮ ಕೆ ಪಿ ಸಿ ಸಿ ಅಧ್ಯಕ್ಷರು, ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳ್ತೇನೆ ನಾನು, ಅವ್ರು ಹೇಳಿದರು ನೋಡಿ, ಸರ್ಕಾರವನ್ನು ಇವತ್ತು ಇವರು ಕೆಡಬೇಕಾಗಿದ್ರೆ, ಬೀಳಿಸ್ಬೇಕಾಗಿದ್ರೆ ಟೂ ತರ್ಡ್, ಒಂದೂರ ಮೂವತ್ತಾರು ಟೂ ತರ್ಡ್ ಎಷ್ಟಾಗುತ್ತೆ? ಏಯ್ಟಿ ಪ್ಲಸ್ ಆಗುತ್ತೆ. ಏಯ್ಟಿ ಏಯ್ಟಿ ಒನ್, ಹಾಂ, ಒಂದೂರ ಲಾ ಲಾಗು ಆಗದೆ ಆಗದೆ ಟೂ ತರ್ಡ್ ಇದನ್ನು ಮಾಡ್ಬೇಕಂದ್ರೆ ಎಂಬತ್ತಕ್ಕಿಂತ ಜಾಸ್ತಿ ಶಾಸಕರು. ಸರ್ಕಾರವನ್ನು ಏನೋ ಮೈನಾರಿಟಿಗೆ ತಂದು, ಈಗಿರುವಂಥ ಜೆ ಡಿ ಎಸ್ ಸೀಟಿಗೆ ತಂದು, ಈ ಕೆಲವು ಮಂದಿ ಶಾಸಕರು ರಾಜೀನಾಮೆ ಕೊಡಿಸಿ ಅವ್ರನ್ನ ಆರು ಮಾಡಿದ್ರಲ್ಲ, ಹಂಗೆ ಮಾಡಬೇಕಾದ್ರೂ ಅರವತ್ತು ಎಮ್ ಎಲ್ ಎಸ್ ಬೇಕು. ನಿನ್ನೆ ಡಿ ಕೆ ಶಿವಕುಮಾರ್.
ಹೀಗಾಗಿ ಆಪರೇಷನ್ ಕಮಲ ಗಿಮಲ ಒಬ್ಬಿಬ್ಬರನ್ನೇನಾದರೂ ಪ್ರಯತ್ನ ಮಾಡಿ, ಆದರೆ ನಮ್ಮ ಪಕ್ಷದ ಯಾವ ಒಬ್ಬ ಶಾಸಕರು ಕೂಡ ಇವರ ಆಮಿಷಕ್ಕೆ, ಹೀಗಾಗಿ there is no question of ಈ ಸರ್ಕಾರವನ್ನು ಕೆಡವಲಿಕ್ಕೆ ಯಾರಿಂದೂ ಕೂಡ ಸಾಧ್ಯ ಇಲ್ಲ. ಇವ್ರ ತಲೆ ಕೆಳಗೆ ಮಾಡಿ ಕಾಲ್ ಮೇಲೆ ಮಾಡಿದ್ರು ಮಾಡೋಕ್ಕಾಗಲ್ಲ.
ಬಟ್ ಪದೇ ಪದೇ ಬಿಜೆಪಿ ಮತ್ತು ಜೆಡಿಎಸ್ ನಾಯಕರು ಈ ರೀತಿ ಹೇಳಿಕೆ ಕೊಡ್ತಾ ಇರೋದು ಯಾಕೆ? ಮಾನಸಿಕವಾಗಿ ನಿಮ್ಮನ್ನ ಕುಗ್ಗಿಸ್ತಾ ಇದ್ದಾರೆ,
ಸ್ವಾಭಾವಿಕ, ನಾನು you are in ಅಪೋಸಿಷನ್, ನೀವೇನು ಮಾಡಬೇಕು? You are to create confusion ಅಲ್ಲ. ಅಪೋಸಿಷನ್ ಯಾರಿಗೆ?
ಮಾನಸಿಕವಾಗಿ ಕುಗ್ಗಿಸ್ತಾ ಇದ್ದಾರೆ.
ನಮಗೆ ನಮ್ಗೆ ಯಾಕೆ ಮಾನಸಿಕ ಆಗೋದಲ್ಲ? ಅವ್ರು ಹೇಳಿದ್ರೆ ನಮ್ಮ ಮಾನಸಿಕ ಇದು ಮಾಡ್ತೀವ? ಮಾನಸಿಕವಾಗಿ ನಾವು ಕೂಗ್ತೀವಿ ಅವ್ರು ಹೇಳಿದ್ರೆ?
ರಾಷ್ಟ್ರಪತಿ ಬಳಿ ಏನಾದ್ರು ದೂರು ತಗೊಂಡೋಗಕ್ಕೆ ಪೆರೇಡ್ ಮಾಡಿಸೋ ಬಗ್ಗೆ ಏನಂತೀರ ಸರ್?
ನೋಡಿ, ಅದು ನಿನ್ನೆ ಭಾಳಷ್ಟು ಸಲಹೆ ಸೂಚನೆಗಳು ಸಿ ಎಲ್ ಪಿ ಬಂದಿದ್ದಾವೆ. ಅದರಲ್ಲಿ ಇದು ಒಂದು. ಅದನ್ನು ಹೈಕಮಾಂಡ್ ಜೊತೆ ಚರ್ಚೆ ಮಾಡಿ ಎಲ್ಲ ನಿರ್ಧಾರಗಳಿಗೂ ಹೈಕಮಾಂಡ್ಗೆ ಒಪ್ಪಿಗೆ ಸೂಚಿಸಿ ಇದು ಮಾಡಬೇಕಾಗ್ತದೆ. ಹೈಕಮಾಂಡ್ ಏನು ಮಾರ್ಗದರ್ಶನ ಮಾಡ್ತದೆ, ಇವೆಲ್ಲ ಪ್ರಸ್ತಾವನೆಗಾಗ್ತದೆ. ಅನೇಕ ವಿಚಾರಗಳು, ಒಂದೇ ಅಲ್ಲ, ಭಾಳಷ್ಟು ವಿಚಾರಗಳು ಪ್ರಸ್ತಾಪ ಆಗಿದಾವೆ ಸಿ ಎಲ್ ಪಿಯಲ್ಲಿ. ಅದನ್ನ ಇಟ್ಕೊಂಡು ಹೈಕಮಾಂಡ್ ಏನು ನಮಗೆ ಡೈರೆಕ್ಷನ್ಸ್ ಕೊಡ್ತದೆ, ಅದ್ರ ಪ್ರಕಾರ ಮಾಡ್ತೀವಿ.
ಸರ್, ತಮ್ಮ ಅನುಭವದ ಪ್ರಕಾರ ಈ ಪೆರೇಡ್ ಅನುಕೂಲನ ಅಥವಾ ಬೇಕು ಅಂತ ಅನ್ಸುತ್ತೆ ಸರ್?
ಈಗ ನೋಡಿ, ಗವರ್ನರ್ ಆಫೀಸ್ ಮಾತ್ರ ಇವತ್ತೊಂದು ದಿವಸ ಒಂದು ಮಾತ್ರ ಸ್ಪಷ್ಟದೆ, Governor is not acting independently. ಅವರು ಸಂವಿಧಾನವನ್ನು ರಕ್ಷಣೆ ಮಾಡಬೇಕು. Is the constitutional head. ಇಲ್ಲಿ ಗವರ್ನರ್ ಆಫೀಸ್ ಏನಾಗಿದೆ, ಬಿ ಜೆ ಪಿ ಕಚೇರಿ ಆಗಿದೆ. ಸಿದ್ದರಾಮಯ್ಯನವರು ಮೂಡಾ ಕೇಸ್ನಲ್ಲಿ ಇವತ್ತು ಗವರ್ನರ್ ಅವರು ಬೆಳಗ್ಗೆ ಹನ್ನೊಂದುವರೆಗೆ ಏನು ನಿಮ್ಮ ಟಿ ಜಿ ಅಬ್ರಹಾಂ ಇದ್ದಾನೆ ಅವರ ಮನವಿಯನ್ನು ತಗೊಂಡು ಸಾಯಂಕಾಲ ಐದೂವರೆ ಗಂಟೆಗೆ ನಮ್ಮ ಚೀಫ್ ಸೆಕ್ರೆಟರಿಯವರು ಹೋಗಿ ಹಿಂದೆ ಒಂದು ಒಂದು ಎಕ್ಸ್ಪ್ಲನೇಷನ್ ಕೇಳಿದ್ದಕ್ಕೆ, ನೋಟಿಸ್ ಕೇಳಿ ಎಕ್ಸ್ಪ್ಲನೇಷನ್ ಕೇಳಿದ್ದಕ್ಕೆ ರೈಟಿಂಗ್ನಲ್ಲೂ ಕೊಟ್ಟು ಅವ್ರಿಗೆ ವಿವರಣೆ ಸ್ವತಃ ವಿವರಣೆ ಮಾಡಿ ಬಂದ ಮೇಲೆ ರಾತ್ರಿ ಹತ್ತುವರೆಗೆ ಅವರು ಹತ್ತು ಗಂಟೆಗೆ ಅವರು ನೋಟಿಸನ್ನು ಕೊಡ್ತಾರೆ, ಒಂಬತ್ತು ಗಂಟೆಗಳ ಒಳಗಡೆ. ಆಮೇಲೆ ಈ ಕೇಸ್ನಲ್ಲಿ ಮುಖ್ಯಮಂತ್ರಿಗಳಿಗೇನು ಪ್ರಾಥಮಿಕ ಯಾರಿಂದ ಕೂಡ ತನಿಖೆ ಆಗಿಲ್ಲ. ವೆರಾಸ್ Shashikala Jolle, Murugesh Nirani, Janardhan Reddy and including H D Kumaraswamy, ಇವರು ಇದರಲ್ಲಿ ಎಲ್ಲವೂ ಕೂಡ ಪ್ರಾಥಮಿಕ ತನಿಖೆಯಾಗಿ ಲೋಕಾಯುಕ್ತರು ಪರವಾನಗಿಯನ್ನು ಕೇಳಿದ್ದಾರೆ. ಎಂಟು ತಿಂಗಳು, ಒಂಬತ್ತು ತಿಂಗಳು, ಹದಿನಾರು ತಿಂಗಳು, ಹದಿನೆಂಟು ತಿಂಗಳಕ್ಕೆ ಗಂತವತ್ತ ರಾಜ್ಯಪಾಲರಿಗೆ ಅವಕ್ಕೆ ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡಬೇಕು, ಪ್ರಾಥಮಿಕ ತನಿಖೆ ಆಗ್ಯದ ಅಂತೇಳಿ ರಾಜ್ಯಪಾಲರಿಗೆ ಅನಿಸ್ಲಿಲ್ಲ. ಸಿದ್ದರಾಮಯ್ಯ ಅವ್ರ ಕೇಸ್ನಲ್ಲಿ ಇವತ್ತು ದಿವಸ ಒಬ್ಬ ಇದು ಒಬ್ಬ ಅರ್ಜಿ ಕೊಟ್ಟ ಮೇಲೆ ಅವತ್ತಿಂದ ನೋಟಿಸು ತತ್ಕ್ಷಣ ಇವತ್ತಿನ ದಿವಸ ಪ್ರಾಸಿಕ್ಯೂಷನ್ ಕೊಡ್ತಾರೆ.
ಸರ್, ಈಗ ಮೂಡ ಕೇಸಲ್ಲಿ ಆಯುಕ್ತರು ವರದಿ ಕೊಟ್ಟಿದಾರಲ್ಲ ಸರ್ ಸರ್ಕಾರಕ್ಕೆ.
ಹಾಂ,
ಹಗರಣ ಆಗಿದೆ ಅಂತ ಅದ್ರ ಮೇಲೆ ತಾನೇ ನೀವು ಆಯೋಗ ರಚನೆ ಮಾಡಿದ್ದೀರಾ, ಮೇಲ್ನೋಟಕ್ಕೆ ಹಗರಣ ಆಗಿದೆ ಅನ್ನೋ ಕಾರಣಕ್ಕೆ.
ಯಾವುದು ಹಗರಣ ಆದರೆ ಇವತ್ತೊಂದು ದಿವಸ ಸಿದ್ದರಾಮಯ್ಯನವ್ರದ್ದು ಏನಿದ್ರಲ್ಲಿ ಹಗರಣ ಭಾಳಷ್ಟು ಭಾಳ ಇವರು ಸಿದ್ದರಾಮಯ್ಯರು ಹದಿನಾರು ಪ್ಲಾಟ್ಸ್ ಅಲ್ಲ, ಅಲ್ಲಿ ಅವತ್ತು ಭಾಳಷ್ಟು ಪ್ಲಾಟ್ಸ್ ಕೊಟ್ಟಿದ್ದಾರೆ, ಸುಮಾರು ಎಪ್ಪತ್ತೆಂಟು ಎಷ್ಟು ಜಾಸ್ತಿ ಇದೆ ಮಸ್ತಿ, I think ನೂರ ನಲ್ವತ್ತು ಎಷ್ಟು ಪ್ಲಾಟ್ಸ್ ಕೊಟ್ಟಿದ್ದಾರೆ. I don't know the exact amount number of ಪ್ಲಾಟ್ಸಲ್ಲಿ. ಈ ಕೇಸ್ನಲ್ಲಿ ಸಿದ್ದರಾಮಯ್ಯವ್ರದ್ದು ಏನು ತಪ್ಪಿದೆ? ಅವರು ಭೂಮಿ ಕಳ್ಕೋತಾರೆ, ಅವರು ಬಾವು ಮೈದಾನ ಭೂಮಿ ಅವ್ರ ಭೂಮಿಯನ್ನು ಇವ್ರಿಗೆ ಕೊಟ್ಟಿರ್ತಾರೆ. ಆ ಭೂಮಿ ಇವತ್ತು ದಿವಸ ನೀವು ಯಾರೂ ಅದನ್ನು ಎನ್ಫೋರ್ಸಸ್ ಮಾಡ್ತಾ ಇಲ್ಲ. ಆ ಮೂರು ಎಕರೆ ಹದಿನಾರು ಗುಂಟೆನ ಭೂ ಸ್ವಾಧೀನ ಮಾಡ್ಕೋಬೇಕು, ಪರಿಹಾರ ಕೊಡಬೇಕು. ನೀವು ಜಿಂದಾಲ್ ವಿಚಾರ ಮಾತಾಡ್ತಿರಲ್ಲ ಈಗ, ಯಾಕಪ್ಪ ಮೂರು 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 ಎಕರೆ ಹದಿನಾರು ಗುಂಟೆಗೆ ಅವ್ರು ಭೂ ಸ್ವಾಧೀನ ಯಾಕೆ ಮಾಡ್ಕೊಳ್ಳಿಲ್ಲ, ಪರಿಹಾರ ಯಾಕೆ ಕೊಡಲಿಲ್ಲ? ಇಲ್ಲಿಗಲ್ ಆಗಿ ಮೂರು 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 ಎಕರೆ ಹದಿನಾರು ಗುಂಟೆ ತೆಗೆದುಕೋತಾರೆ. ಇನ್ಫ್ಯಾಕ್ಟ್ ಬೇರೆ ಒಂದು ಕೇಸ್ನಲ್ಲಿ, ಅನೇಕ ಕೇಸ್ನಲ್ಲಿ ಇವತ್ತೊಂದು ದಿವಸ ಈ ರೀತಿ ಆಗಿದಾಗ ಸಂಪೂರ್ಣ ಲ್ಯಾಂಡ್ ಟು ಲ್ಯಾಂಡ್ ಕೊಡು ಅಂತೇಳಿ ನಿರ್ದೇಶನ ಆಗಿದೆ. ಲ್ಯಾಂಡ್ ಟು ಲ್ಯಾಂಡ್ ಕೊಡಬೇಕು ಅಂತ ನಮ್ಮ ಮೂರು ಎಕರೆ ಹದಿನಾರು ಗುಂಟೆ. ಅದಾಗಿನೂ ಕೂಡ ಇವರು ಫಿಫ್ಟಿ ಪರ್ಸೆಂಟ್ ಸೀಟ್ಸ್ ಮೂಡ ಅತಿಕ್ರಮಣ ಮಾಡಿ ಸೈಟ್ ಮಾಡಿ ಮಾರಾಟ ಮಾಡ್ಕೊಂಡಿದ್ದಾರೆ. ಈ ಮೂಡಾದವ್ರನ್ನ ಗಲ್ಲಿಗೇರಿಸ್ಬೇಕು ನಾವು ಆ್ಯಕ್ಚುಲಿ ಇವ್ರು ಮಾಡಿದ ತಪ್ಪಿಗೆ. ಆ ಮೂಡ ಸಭೆಯಲ್ಲಿ ಇವತ್ತೊಂದು ದಿವಸ ಏನಾಗ್ತದೆ, ತಪ್ಪಾಗಿದೆ ನಮ್ಮಿಂದ ಅಂಥೇಳಿ ನಿರ್ಣಯ ಮಾಡಿ ನಾವು ಭೂ ಸ್ವಾಧೀನ ಮಾಡ್ಕೋಬೇಕಾಗಿತ್ತು, ಪರಿಹಾರ ಕೊಡಬೇಕಾಗಿತ್ತು, ತನ್ನ ಹತ್ರ ಅಭಿವೃದ್ಧಿ ಪಡಿಸ್ಬೇಕಾಗಿತ್ತು ಅಂಥೇಳಿ. ಅದ್ಯಾವುದು ಮಾಡದೇ ಇರೋದಕ್ಕೆ ಆ ಮುಡಾದಲ್ಲಿ B D B J P ಸರ್ಕಾರದಲ್ಲಿ ಬಿ ಜೆ ಪಿ ಚೇರ್ಮನ್ ಮೂಡಾ ಅಧ್ಯಕ್ಷ ಜಿ ಟಿ ದೇವೇಗೌಡರು ಇದ್ದಾರೆ, ಜೆ ಡಿ ಎಸ್ನವರು, ಸಾರಾ ಮಹೇಶ್ ಅವರು ಇದ್ದಾರೆ, ಜೆ ಡಿ ಎಸ್ನವರು, ರಾಮದಾಸ್ ಬಿ ಜೆ ಪಿ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ನಾವು ತಪ್ಪು ಮಾಡಿದ್ವಿ ಅಂತ ಮುಡಾದಲ್ಲಿ ಒಪ್ಕೊಂಡು ಇವತ್ತು ದಿವಸ ಫಿಫ್ಟಿ ಪರ್ಸೆಂಟ್ ಏನು ಸ್ಕೀಮ್ ಇದೆ ಆ ಪ್ರಕಾರ ಇವತ್ತು ದಿವಸ ಇವ್ರಿಗೂ ಕೊಟ್ಟಿದ್ದಾರೆ. ಏನು ಮಹಾ ಇದೆ ಅದರಲ್ಲಿ? ಏನು ತಪ್ಪಿದೆ ಅದರಲ್ಲಿ? ತಪ್ಪು ಮಾಡಿದರೆ ಇವತ್ತು ದಿವಸ ಮುಡಾ ತಪ್ಪು ಮಾಡಿದೆ, ಅದನ್ನು ಲ್ಯಾಂಡ್ ಎಕ್ವಿಷನ್ ಮಾಡ್ಕೊಳ್ಳಾರ್ದೆ ಅತಿಕ್ರಮಣ ಮಾಡಿ ಸೈಟ್ ಮಾಡಿ ಹಂಚಿದ್ದಾರೆ. It is MUDA at fault.
Sir, ಈಗ ಹನ್ನೊಂದು ಬಿಲ್ಗಳನ್ನ ಎಂಟು ತಿಂಗಳಲ್ಲಿ ರಾಜ್ಯಪಾಲರು ವಾಪಸ್ ಕಳಿಸಿದ್ದಾರೆ ಸರ್. ನಿನ್ನೆನೂ ಕೂಡ ಒಂದಿಷ್ಟು ಬಂದಿದೆ.
ಅದೇ ಹೇಳಿದ್ನಲ್ಲ ನಾನು, ಮತ್ತೆ ಹೇಳಿದ್ನಲ್ಲ, ಮತ್ತೇನು ಹೇಳಿದ್ರಿ?
ಸೊ ಇದು ಮತ್ತೆ ಸಂಘರ್ಷ ಇನ್ನೊಂಚೂರು ಜಾಸ್ತಿ ಆಗುತ್ತಾ ಅಂತ.
ಬಿ ಜೆ ಪಿ ರಾಜ್ಯ ಜನತೆ ಒತ್ತ ರಾಜ್ಯಪಾಲರು ಸ್ವಂತ ನಿರ್ಣಯ ತಗೋತಾ ಇಲ್ಲ, ಅವ್ರಿಗೆ ಮೇಲಿಂದ ಬರ್ತಾ ಇದೆ, ದೆಹಲಿಯಿಂದ. ರಾಷ್ಟ್ರಪತಿಗಳು ಬಂದರೆ ತಗೊಳ್ಳಿ ಅವರು. ಅವ್ರಿಗೆ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು, ಬಿ ಜೆ ಪಿ ರಾಷ್ಟ್ರಾಧ್ಯಕ್ಷರು, ಇನ್ನಿತರ ಬಿ ಜೆ ಪಿ ನಾಯಕರು ಮತ್ತು ಇಲ್ಲಿಯ ಬಿ ಜೆ ಪಿ ನಾಯಕರು, ಅವರ ಒಂದು ನಿರ್ದೇಶನಗಳನ್ನ ಘನತೆ ರಾಜ್ಯಪಾಲರು ಕೇಳ್ತಾ ಇದ್ದಾರೆ. It is become a tool, is become a tool, a puppet, ಒಬ್ಬ ಕೈಗೊಂಬೆಯಾಗಿ ಇವತ್ತು ರಾಜ್ಯಪಾಲರು ಕೆಲಸ ಮಾಡ್ತಾ ಇದ್ದಾರೆ. Thank you.
Thank you.